ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ನಿಮ್ಮ ಎನ್ ಕೆ ಗ್ರಾಮೀಣ ಪ್ರದೇಶಗಳಲ್ಲಿ ನಾಟಕ ಕಲೆ ರೈತ ವ್ಯಕ್ತಿಗಳಿಂದ ಉಳಿದಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ತಿಳಿಸಿದರು ಅವರು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಗ್ರಾಮೀಣ ಪ್ರದೇಶದಲ್ಲಿ ಓ ಗೆಳತಿ ನೀನಲ್ಲ ನನ್ನ ಒಡತಿ ಅರ್ಥಾತ್ ಮಳ್ಳು ಮಾಡ್ಯಾಳ ಮಾತು ತಪ್ಪ್ಯಾಳ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಹಲವಾರು ಬಡ ರೈತಾಪಿ ಜನರಿಂದ ಮನಪರ್ವ ಪರಿವರ್ತನೆಯಾದ ಈ ನಾಟಕದ ರಂಗಭೂಮಿ ಕಲೆಯನ್ನು ಈ ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿ ಉಳಿಸಿ ಬೆಳೆಸುವಂಥ ಹೊಣೆಗಾರಿಕೆ ಈ ಗ್ರಾಮದ ಸಾಮಾಜಿಕ ಪ್ರತಿಯೊಬ್ಬ ರೈತ ವ್ಯಕ್ತಿಯು ಹಾಗೂ ಯುವಕರೇ ಈ ನಾಟಕದ ಕಲೆಗೆ ಇವರೇ ಸಾಕ್ಷಿಯಾಗಿದ್ದಾರೆ ಎಂದು ತಿಳಿಸಿದರು ತಾಲೂಕು ಪಂಚಾಯತ್ ಉಪಾಧ್ಯಕ್ಷರಾದ ಕಳಕಪ್ಪ ಕಂಬಳಿ ಇವರು ಈ ನಾಟಕವನ್ನು ಉದ್ಘಾಟಿಸಿ ಮಾತನಾಡಿದರು ವರದಿ ಆನ್ಲೈನ್ ಟಿವಿ ಈ ನಾಟಕ ಕಲೆಯನ್ನು ಅಂತ್ಕೊಂಡಿದ್ದು ನಮ್ಮ ನಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ ಯಾಕಂದ್ರೆ ತಂಬಿ ಮಾತು ಅವರು ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನಂತರ ಆ ನಾಟಕ ಹಿಂದಕ್ಕೆ ಏನು ಸಂಪುಟ ಆಯ್ತಲ್ಲ ಅದ್ರವತ್ತು ಆದ್ರೂ ಯಾರೂ ತರಿಸಿಲ್ಲ ಅದ್ ಮುಂದೆ ಆದ್ರೂ ಕರ್ಸಂಗಿಲ್ಲ ಆ ಕಲೆಯನ್ನು ಉಳಿಸಿ ಬಯಸಿ ಹೋಗೋದ ಒಂದು ನಮ್ಮ ನಿಮ್ಮ ಕರ್ತವ್ಯ ಆ ಕತ್ತವದ ಪ್ರಕಾರ ಏನಿನ್ನೂ ಈಗ ಇರಗೇನು ಎಷ್ಟು ಪ್ರತಿಯೊಂದು ಎರಡು ಮೂರು ನಾಟಕ ನಾವು ಬೇರೆ ಹಳ್ಳಿ ಒಳಗೊಂಡು ಖರ್ಚು ಬರ್ತಾ ಇತ್ತು ಕಿಲೋಮೀಟ್ರೆ ನಾಟಕ ಕಲಿ ಕಲಿಬೇಕಂದ್ರೆ ಸುಮ್ಮನೆ ಮುಖಾಟ ಇಲ್ಲ ಅದು ಈಗ ಒಂದು ಒಂದ್ ಎಷ್ಟು ಸಾವಿರ ಅವತ್ತು ಹತ್ತು ಇಪ್ಪತ್ತು ಸಾವಿರ ಬರೋದು ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಅಥವಾ ಒಂದೇ ಲಕ್ಷ ತನಕ ಖರ್ಚಾಗುತ್ತೆ ಆ ಖರ್ಚಿಗೆ ಇದ್ರೆ ಎಲ್ಲ ಏನಾಗತ್ತ ಕೆಲವೊಂದು ಮೆಚ್ಚೆ ನಾಟಕಗಳ ಹಿರುಳ್ಳಿ ಆಗತ್ತವು ಆ ನಾಟಕ ಮುಂದೆ ಬರಲ್ಲ ಆ ನಾಟಕ ಕಲೆ ಆಡ್ಬೇಕಾದ್ರೆ ರೈತರಿಂದ ಎಲ್ಲ ಸಾಧ್ಯ ಅಂತ ನಾವು ಹೇಳ್ಬಹುದು ಬೇರೆ ಯಾರು ಈ ನಾಟಕದ್ದು ಅದ್ರು ಆ ಕಲೆಗೆ ಯಾರು ಕೂಡ ಈ ಮಾತಾಗ ನಮ್ಮ ರೈತರು ಏನಂದ್ರೆ ಒಂದು ದಿನ ಪೂಜೆ ನಮ್ಗೆ ಹೊಸದು ಮನೆಗೆ ಬಂದು ಮನಿ ಮರತ್ತಾರ ಅಷ್ಟೇ ಆದ್ರೆ ಅವ್ರಿಗೆ ಹುರ್ಪದ ಬೇರೆ ಯಾರಿಗೂ ಹುಡುಕ್ತಾರಲ್ಲ ಕಲ್ಯಾಣ ಇರೋದ್ರಿಂದ ಸಿಗುತ್ತೆ ಒಂದ್ ಯುವಕ ಅದನ್ನ ಏನಂದ್ರೆ ಟಿವಿ ಇವತ್ತು ನಾವು ಇವತ್ತೇನ ಬಿರೆಯಾಗಿ ಹೇಳೋದು ಒಂದು ಇಷ್ಟ ಇವತ್ತೇನೂ ಇವತ್ತು ಪಾತ್ರ ಮಾಡ್ತಾರೆ ನೀವೆಲ್ಲರೂ ಇವತ್ತು ಆ ಗ್ರಾಮದವರು ಸೇರಿ ಅವರಿಗೆ ಪ್ರೋತ್ಸಾಹ ನೀಡಬೇಕು ಮತ್ತು ಇವತ್ತು ಒಳ್ಳೆ ಇವತ್ತು ಅವರು ಏನೋ ತೊಂದರೆ ನೋಡಿ ಆಡಿದ್ರು ನೀವೆಲ್ಲರೂ ಸಹಕಾರ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ನಾವು ನಿಮ್ಗೆ ಕೇಳ್ತಂತ ಮತ್ತು ಇವತ್ತು ಆ ಮೊಬೈಲ್ ಬಂದು ಇವತ್ತು ಇಡೀ ಜಗತ್ತ ಎಷ್ಟು ಒಳ್ಳೇದೈತೆ ಅಷ್ಟೇ ಕೆಟ್ಟದೈತೆ ಹಾಗಾಗಿ ನಮ್ಮ ಯುವಕರಲ್ಲಿ ನಾವು ಒಂದು ಮನವಿ ಮಾಡ್ತಾರೆ ಅಂತಂದ್ರೆ ಇವತ್ತು ನೀವು ಆ ಮೊಬೈಲ್ ಕೂಡ ಹೋದ್ರ ಅಂತಂದ್ರೆ ಇವತ್ತು ನೀವು ಹಾಳಾಗಿ ಹೋಗ್ತೀರಿ ಆದ್ರೆ ಅದರಿಂದ ಒಳ್ಳೇದನ್ನ ಆಗ್ಬೋದು ಆದ್ರೆ ಇವತ್ತು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಇವತ್ತು ನಮ್ಮ ಮನೆ ಹೆಂಗ ಸ್ಥಿತಿ ಐತಿ ನಮ್ಮ ತಂದೆ ತಾಯಿದ ಏನ್ ಪರಿಸ್ಥಿತಿ ಐತಿ ನಾವು ಹೆಂಗ್ ಅಂತೇಳಿ ಇವತ್ತು ವಯಸ್ಸು ಉಳಿದು ಬರೋದಲ್ಲ ಇವತ್ತು ನಾವೇನ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ದುಡಿದ್ರಂದ್ರ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಇವತ್ತು ನಮ್ಮನ್ನ ಯಾರು ಏನು ಆಗಲ್ಲ ಆದ್ರೆ ನಾವು ಅದನ್ನ ಯಾವ್ದು ಮಾಡಲಾರ ಇವತ್ತು ಯಾವ್ದೋ ಒಂದು ದುಸ್ತಿ ಇವತ್ತು ನಾವು ಹಾಳಾದ್ ಅಂತಂದ್ರ ನಾವೇ ಇನ್ನೊಬ್ರು ಕೈಗೊಂಬಕ್ಕೆ ಹಾಗಾಗಿರೋ ನಂತಾಗ ಇವತ್ತು ನಮ್ಮೆಲ್ಲಾ ಯುವಕರು ಇವತ್ತು ಮುಂದಿನ ದಾರಿ ನೀವು ನೋಡ್ಕೊಂತೀನಿ ಮತ್ತೆಲ್ಲಾ ಇವತ್ತು ನೀವು ಬೆಳಿತೀರ ಅಂತ ಹೇಳ್ತಾ ನಾನು ಎರಡು ಮಾತು ನಿಮಿಸ್ತೀನಿ ಜೈ